ಸಿದ್ದರಾಮಯ್ಯನವರ ಸರ್ಕಾರನೇ ಕಾರಣ. ಸಿದ್ದರಾಮಯ್ಯನವರ ಸರ್ಕಾರದಿಂದನೇ ಇಷ್ಟೆಲ್ಲ ಅನಾಹುತ ಆಗಿರ್ತಕ್ಕಂಥದ್ದು. ರಾಜ್ಯದ ಜನಗಳ ಮುಂದೆ ಕ್ಷಮಾಪಣೆ ಕೇಳಬೇಕು. ಯಾಕಂದ್ರೆ ಅವ್ರು ಧೈರ್ಯವಾಗಿ, ಕೇರಳದ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳ್ದ, ಇದು ಬುಲ್ಡೋಜರ್ ಸರ್ಕಾರ ಅಂತ ಕರ್ನಾಟಕದ ಮೇಲೆ ಆಘಾತ ಮಾಡ್ದ. ಅಂತವ್ರ ಜೊತೆ ಹೋಗಿ ವೇದಿಕೆ ಹಂಚ್ಕೊಂಡ್ರಿ ನೀವು ಸಿದ್ದರಾಮಯ್ಯನವರು. ಇವತ್ತು ಕನ್ನಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಬಾಯ್ ಬಿಡು ಸಿದ್ದರಾಮಯ್ಯ ಅಂತ ನಾನು ಕೇಳ್ತಾ ಇದ್ದೀನಿ. ಬಾಯ್ ಬಿಡು ಸಿದ್ದರಾಮಯ್ಯ, ಬಾಯ್ ಬಿಡು ಡಿ ಕೆ ಶಿವಕುಮಾರ್ ಅಂತ ನಾನು ಅವ್ರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಕನ್ನಡ ಕನ್ನಡ ಕಾವಲು ಸಮಿತಿಯ ಮೊದಲ ಅಧ್ಯಕ್ಷ, ನಿಮ್ಮ ಅಧ್ಯ ಮೊದಲ ಅಧ್ಯಕ್ಷರ ಮುಖ್ಯಮಂತ್ರಿ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ತರ ಒಂದು ಆದೇಶ ಬಂದಿರೋದು ಸಿದ್ದರಾಮಯ್ಯನವ್ರಿಗೆ ಅವಮಾನ. ಏನಾದರೂ ಅವ್ರಿಗೆ ಗೌರವ ಇದ್ರೆ ಸಿದ್ದರಾಮಯ್ಯನವ್ರಿಗೆ ಇದಕ್ಕೆ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡಬೇಕು. ಇಲ್ಲ ಕಾಟಾಚಾರಕ್ಕೆ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಸುಮ್ಮನೆ ಆದರೆ ನಿಮಗೆ ಧೈರ್ಯ ಇಲ್ಲ, ಇದು ಕೇರಳ ಸರ್ಕಾರ ಅಂತ ಜನ, ರಾಜ್ಯದ ಜನ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಆನೆಗೆ ನಾವು ದುಡ್ಡು ಕೊಟ್ಟಿದ್ವಿ, ಮನೆಗಳು ಅಲ್ಲಿ ನಮ್ಮನೆ ಬಿದ್ದೋಗವೆ, ದುಡ್ಡಿಲ್ಲ, ಫ್ಲಡ್ ಆಯಿತು, ಮನೆ ನಲವತ್ತ ಎಷ್ಟು ಮೂವತ್ತಾರು ಸಾವಿರ ಮೂವತ್ತಾರು ಲಕ್ಷ ಮನೆಗಳು ಕಟ್ಕೊಡ್ಬೇಕು ನಾವಿನ್ನ, ದುಡ್ಡು ನಮ್ಮ ಹತ್ರ ದುಡ್ಡಿಲ್ಲ. ಅವ್ರಿಗೆ ಹಣ ಹತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಎಲ್ಲ ಕೇರಳಕ್ಕೆ ಹೋಗ್ತಾ ಇದೆ. ಪ್ರತಿಯೊಂದೂ ಕೂಡ ಅಧಿಕಾರನೂ ಕೇಂದ್ರ ಕೇರಳದಲ್ಲಿದೆ, ದುಡ್ಡು ಕೂಡ ಕೇರಳದಲ್ಲಿ ಹೋಗ್ತಾ ಇದೆ. ಅಂದ್ರೆ ಕರ್ನಾಟಕದಲ್ಲಿ ರಾಜಕೀಯ ಅಸ್ಥಿರತೆ ಇದೆ. ಈ ಅಸ್ಥಿರತೆ ಲಾಭವನ್ನ ಕೇರಳದವರು ಉಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲೂ ವೇಣುಗೋಪಾಲ್ ಅವರು ಅತಿ ಹೆಚ್ಚು ಒತ್ತಡದಿಂದ ಇವತ್ತು ಕರ್ನಾಟಕದ ಸರ್ಕಾರ ಒಂದು ರೀತಿ ಮುಖ್ಯಮಂತ್ರಿ ಇಲ್ಲಿ ಯಾರು ಅನ್ನೋದು ಇನ್ನೂ ನಮಗೂ ಅರ್ಥ ಆಗಿಲ್ಲ, ಉಪಮುಖ್ಯಮಂತ್ರಿನ ಮುಖ್ಯ, ಆದರೆ ರಿಯಲ್ ಮುಖ್ಯಮಂತ್ರಿ ವೇಣುಗೋಪಾಲ್. ಕರ್ನಾಟಕದಲ್ಲಿ ರಿಯಲ್ ರಿಯಲ್ ಮುಖ್ಯಮಂತ್ರಿ ವೇಣುಗೋಪಾಲ್. ಅವರ ಆದೇಶಗಳೆಲ್ಲ ಇಲ್ಲಿ ಪಕ್ಕಾ ಪಾಲನೆ ಆಗ್ತಾ ಇದೆ, ಪಕ್ಕಾ, ಒಂದು ವರ್ಡನು ಚೇಂಜ್ ಆಗಲ್ಲ ಪಾಲನೆ. ಕೋಗಿಲು ಅಲ್ಲಿ ನೋಡಿ, ಕೋಗಿಲು ಕೂಗಲೇ ಇಲ್ಲ, ಕೋಗಿಲೆ ಆ ಕರ್ನಾಟಕ ಜನತೆಗೆ ಕೋಗಿಲೆ ಕೂಗಲೇ ಇಲ್ಲ. ಹುಬ್ಳಿಯ ಘಟನೆ ಏನಿದೆ, ಮಹಿಳೆಯನ್ನ ವಿವಸ್ತ್ರ ಮಾಡಿರ್ತಕ್ಕಂಥ ಘಟನೆ ರಾಜ್ಯದ ಹುಬ್ಳಿ ಸುದ್ದಿಯಾಗಿಲ್ಲ, ರಾಜ್ಯದಾಗಿಲ್ಲ, ದೇಶದ ಸುದ್ದಿಯಾಗಿಲ್ಲ. ಜನ ಕಾತರತೆಯಿಂದ ಕಾಯ್ತಾ ಇದ್ದಾರೆ, ಸತ್ಯಾಂಶ ಹೊರಗಡೆ ಬರಬೇಕು ಅಂತೇಳಿ. ಬಿ ಎಲ್ ಎ ಟು ಏನು ಚುನಾವಣಾ ಪ್ರಕ್ರಿಯೆ ಇದೆ, ಅದು ಚುನಾವಣಾ ಆಯೋಗ ಮಾಡುವಂಥದ್ದು, ಅದೊಂದು ಸ್ವಾಯತ್ತ ಸಂಸ್ಥೆ ಅದು. ಅಲ್ಲಿ ಪ್ರತಿ ರಾಜಕೀಯ ಪಕ್ಷದ ಒಬ್ಬೊಬ್ಬ ಏಜೆಂಟು.
ಅಧಿಕಾರಿಗಳ ಜೊತೆ ಹೋಗಕ್ಕೆ ಕಾನೂನು ಪ್ರಕಾರ ಅವಕಾಶ ಇದೆ. ಆ ಕಾನೂನಿನ ಅವಕಾಶದ ಅಡಿಯಲ್ಲಿ ಅಲ್ಲಿ ನಮ್ಮ ಹಿಂದೆ ಕಾಂಗ್ರೆಸ್ ಅಲ್ಲಿದ್ದಂಥ ಲೀಡರು ಈಗ ಬಿಜೆಪಿ ಲೀಡರ್ ಆಗಿದ್ದಾರೆ. ಸೊ ಅವರು ಆ ಬಿ ಎಲ್ ಎ ಟೂ ಆಗಿ ಅವರ ಕರ್ತವ್ಯವನ್ನ ಮಾಡ್ತಾ ಇದ್ದಾರೆ. ಅದು ಅಲ್ಲಿನ ಸ್ಥಳೀಯ ಕಾರ್ಪೊರೇಟರ್ಗೆ ಇಷ್ಟ ಆಗಲಿಲ್ಲ. ಅವರು ಪೊಲೀಸರ ಮೇಲೆ ಧಮಕಿ ಹಾಕಿ ನಿನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಸ್ಪೆಂಡ್ ಮಾಡ್ತೀನಿ ಅಂತೇಳಿ ಧಮಕಿ ಹಾಕಿ ಈ ಹೆಣ್ಣು ಮಗಳ ಮೇಲೆ ಅರೆಸ್ಟ್ ಮಾಡೋಕ್ಕೆ, ಒಬ್ಬ ಹೆಣ್ಣು ಮಗಳನ್ನ ಅರೆಸ್ಟ್ ಮಾಡೋಕ್ಕೆ ನಲವತ್ತು ಜನ ಪೊಲೀಸರು ರಿಸರ್ವ್ ವ್ಯಾನ್ ಕರ್ಕೊಂಬಂದ್ರು. ಏನು ಮೊದಲೇ ನಾನು ಕೇಳ್ತೀನಿ, ಅವೇನು ಟೆರರಿಸ್ಟಾ, ಏನು ಆ ಥರ ಮರ್ಡರ್ ಕೇಸ್ ಅದು? ಏನು ಅಲ್ಲ, ಚುನಾವಣಾ ಗಲಾಟೆ. ಚುನಾವಣಾ ಗಲಾಟೆಗೆ ಎಷ್ಟು ಸಾ ಪೊಲೀಸರು ತಾಳ್ಮೆ ಇರಬೇಕಾಯ್ತು, ಅಷ್ಟಿದ್ದಿದ್ರೆ ಸಾಕಾಗಿತ್ತು. ಇದು ಒಂದು ಪಾರ್ಟ್. ಇನ್ನೊಂದು ಪಾರ್ಟಿಗೆ ಬನ್ನಿ. ಯಾವ ಕಾರ್ಪೊರೇಟರ್ ಮೇಲೆ ಕಂಪ್ಲೇಂಟ್ ಆಯಿತು ಅದೇ ಕಾರ್ಪೊರೇಟರ್ನ ಬಂದ್ಸಕ್ಕೆ ರಿಸರ್ವ್ ಯಾಕೆ ಓನ್ಲಿ? ಯಾಕಂದ್ರೆ ಇವ್ರಿಗಿಂತ ಪವರ್ಫುಲ್ ಅವರು, ಇವ್ರಿಗಿಂತ ಫಿಸಿಕಲಿ ಪವರ್, ಶಕ್ತಿಯಲ್ಲಿ ಅಧಿಕಾರದಲ್ಲಿ ಪವರ್ಫುಲ್ ಇದ್ದಾರೆ. ಅವ್ರನ್ನ ಯಾವ ಕಾರ ಎಲ್ಲಿ ಕರ್ಕೊಂಡೋದ್ರಿ ನೀವು? ಯಾವ ಕಾರಲ್ಲಿ ಕರ್ಕೊಂಡೋದ್ರು?
ಅವ್ರು ಅವ್ರದ್ದೇ ಇನೋವಾ ಕಾರಲ್ಲಿ ಪೊಲೀಸ್ ವ್ಯಾನಲ್ಲಿ.
ಇನೋವಾ ಕಾರಲ್ಲಿ ಕರ್ಕೊಂಡೋದ್ರು. ಹಾ, ಅರೆಸ್ಟ್ ಮಾಡಿದ್ರೆ ಕಾಂಗ್ರೆಸ್ ಅವ್ರಿಗೆ ಇನೋವಾ ಕಾರು, ಪಬ್ಲಿಕ್ನ ಅರೆಸ್ಟ್ ಮಾಡಿದ್ರೆ ಅವ್ರಿಗೆ Police van.
Police van.
ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ. ಇದರಿಂದ ಇವತ್ತು ಇದಾದ್ಮೇಲೆ ಘಟನೆ ಆದ್ಮೇಲೆ ಹೋಮ್ ಮಿನಿಸ್ಟ್ರು ರಿಯಾಕ್ಷನ್ ಮಾಡಿದ್ರು, ಮುಖ್ಯಮಂತ್ರಿಗಳು ರಿಯಾಕ್ಷನ್ ಮಾಡಿದ್ರು, ಪೊಲೀಸ್ ಅಧಿಕಾರಿ ರಿಯಾಕ್ಷನ್ ಮಾಡಿದ್ರು. ಯಾವ ಆಧಾರದ ಮೇಲೆ ಮಾಡಿದ್ರು? ಯಾವ ತನಿಖೆ ಆಗಿತ್ತು? ಯಾವ ತನಿಖಾ ವರದಿ ಬಂದಿತ್ತು? ಸತ್ಯಾಸತ್ಯತೆಯನ್ನ ನೋಡೋ ಅಂಥದಕ್ಕೆ ಎನ್ಕ್ವೈರಿ ಆಗಬೇಕು. ಆ ಎನ್ಕ್ವೈರಿ ಆಗಿತ್ತ?